ಕಳೆದ ತಿಂಗಳಲ್ಲಿ ಲಕ್ಷಕ್ಕಿಂತ ಹೆಚ್ಚಿನ ಜನರು ಬೀದಿಗಿಳಿದು ಹೋರಾಟ ಮಾಡ್ತಿರ್ತಾರೆ. The reason is S S C phase thirteen ಆದ ಮಿಸ್ಲೀಡಿಂಗ್.
से पहले पेपर आ
एग्जाम से आधा घंटे पहले पेपर आ चुका था।
है कि आपका एग्जाम कैंसिल कर दिया गया है।
पेपर ऐसा सेट कर रहा है कि सात से सत्तर परसेंट पेपर रिपीट हो रहा है कहीं पर।
ಕೆಲವೊಂದ್ ಕಡೆ ಎಕ್ಸಾಮ್ಸ್ ನಡೀತಿರ್ಬೇಕಾದ್ರೇನೆ ಕಂಪ್ಯೂಟರ್ಸ್ ಹ್ಯಾಂಗ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಕೆಲವೊಂದ್ ಕಡೆ ಸರ್ವರ್ ಡೌನ್ ಆದ್ರೆ ಕೆಲವೊಂದ್ ಕಡೆ ಎಕ್ಸಾಮ್ಸೇ ಕ್ಯಾನ್ಸಲ್ ಆಗುತ್ತೆ. ಕೆಲವೊಂದು ಕೇಸಸ್ ಹೇಗಿದೆ ಅಂದ್ರೆ, ಹಲವಾರು ಸ್ಟೂಡೆಂಟ್ಸ್ಗಳಿಗೆ ಸಾವಿರಾರು ಕಿಲೋಮೀಟರ್ಸ್ ದೂರ ಇರುವ ಪ್ಲೇಸಲ್ಲಿ ಎಕ್ಸಾಮ್ಸ್ ಅಲಾಟೆಡ್ ಆಗಿರುತ್ತೆ. ಆದ್ರೆ ಈ ಒಂದು ಮಿಸ್ಲೀಡಿಂಗ್ ಬಗ್ಗೆ ಕ್ವಶನ್ಸ್ ಮಾಡಿದ್ರೆ ಸ್ಟೂಡೆಂಟ್ಸು ಅವ್ರ ಮೇಲೆ ಲಾಠಿ ಚಾರ್ಜ್ ಆಗುತ್ತೆ. ಈ ಒಂದು S S C phase thirteen exam ಅನ್ನ ಕೆಲವೊಂದು ಗೌರ್ಮೆಂಟ್ ಮಿನಿಸ್ಟ್ರೀಸ್ ಅಂಡ್ ಡಿಪಾರ್ಟ್ಮೆಂಟ್ಸ್ ಖಾಲಿ ಇರುವಂತಹ ಗ್ರೂಪ್ ಬಿ ಮತ್ತೆ ಗ್ರೂಪ್ ಸಿ ಹುದ್ದೆಗಳನ್ನ ಫಿಲ್ ಮಾಡೋ ಅಧಿಕಾರವನ್ನು ಹೊಂದಿರ್ತಾರೆ. ಈ ವರ್ಷ ಈ ಎಕ್ಸಾಮ್ ಜುಲೈ ಇಪ್ಪತ್ನಾಲ್ಕರಿಂದ ಆಗಸ್ಟ್ ಒಂದರ ಮಧ್ಯದಲ್ಲಿ ನಡೆದಿರುತ್ತೆ. ಒಂದು ಸರ್ಕಾರಿ ನೌಕರಿ ಮಾಡಬೇಕೆಂಬ ಲಕ್ಷಾಂತರ ವಿದ್ಯಾರ್ಥಿಗಳು ಅಪ್ಲೈ ಮಾಡಿರ್ತಾರೆ ಅಂಡ್ ಅಂಡ್ ಅದರಂತೆ ಪ್ರಿಪ್ರೇಷನ್ ಕೂಡ ಮಾಡಿರ್ತಾರೆ. ಎಕ್ಸಾಮ್ ಸ್ಟಾರ್ಟ್ ಆಗುತ್ತೆ, ಫೈನಲ್ ಎಕ್ಸಾಮ್ ಅಲ್ಲೇ ಮಿಸ್ಲೀಡ್ ಆಗುತ್ತೆ. ಯೂಶುವಲಿ ಈ ಒಂದು ಎಸ್ ಎಸ್ ಸಿ ಎಕ್ಸಾಮ್ನ ಅಡ್ಮಿಟ್ ಕಾರ್ಡ್ ನಾಲ್ಕು ದಿನಗಳ ಮುಂಚಿತವಾಗಿಯೇ ರಿಲೀಸ್ ಆಗ್ತಿರುತ್ತೆ. ಆದ್ರೆ ಈ ವರ್ಷ ಎಕ್ಸಾಮ್ ಇನ್ನೇನು ಎರಡೇ ದಿನ ಬಾಕಿ ಇದ್ರೂ ಕೂಡ ಅಡ್ಮಿಟ್ ಕಾರ್ಡ್ ರಿಲೀಸ್ ಆಗಿರೋದಿಲ್ಲ. ಮತ್ತೆ ಕೆಲವು ವಿದ್ಯಾರ್ಥಿಗಳ ಅಡ್ಮಿಟ್ ಕಾರ್ಡ್ ಪೂರಾ ಬ್ಲ್ಯಾಕ್ ಆಗಿ ಶೋ ಆಗ್ತಾ ಇರುತ್ತೆ. ಜುಲೈ ಇಪ್ಪತ್ನಾಲ್ಕು ಫಸ್ಟ್ ಎಕ್ಸಾಮ್ ಸ್ಟಾರ್ಟ್ ಆದ್ರೆ ಫಸ್ಟ್ ಎಕ್ಸಾಮ್ ಫಸ್ಟ್ ಶಿಫ್ಟ್ ಅಲ್ಲೇ ಕೆಲವೊಂದಷ್ಟು ಮಿಸ್ ಮ್ಯಾನೇಜ್ಮೆಂಟ್ ನ ರಿಪೋರ್ಟ್ಸ್ಗಳು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಕೆಲವೊಂದು ಎಕ್ಸಾಮ್ ಸೆಂಟರ್ಗಳಲ್ಲಿ ಬಯೋಮೆಟ್ರಿಕ್ ಪ್ರಾಪರ್ ಆಗಿ ವರ್ಕ್ ಆಗದೆ ಇರೋ ರೀಸನ್ಗೆ ಲೇಟ್ ಆಗಿರೋ ಕಾರಣದಿಂದ ಕೆಲವೊಂದು ಸ್ಟೂಡೆಂಟ್ಸ್ಗಳು ಎಕ್ಸಾಮ್ನೇ ಅಟೆಂಡ್ ಆಗಿರೋದಿಲ್ಲ.
इस एग्जाम में कम से कम दस से पंद्रह मिनट के लिए सबका समय रुक गया है, एग्जाम नहीं चल रहा था, पूरा सिस्टम लॉक हो गया था।
ಕೆಲವೊಂದು ಕಡೆ ತುಂಬಾ ಹಳೇದಾಗಿರೋದಂತ ಕಂಪ್ಯೂಟರ್ಸ್ ಒಳಗೆ ಎಕ್ಸಾಮ್ಸ್ ನಡೆಸಬೇಕಾದ್ರೆ ಎಕ್ಸಾಮ್ಸ್ ನಡೆಯೋ ಟೈಮ್ನಲ್ಲೇ ಕಂಪ್ಯೂಟರ್ ಬ್ಲಿಂಕ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಎಕ್ಸಾಮ್ ಸ್ಟಾರ್ಟ್ ಆಗಿ ಕೇವಲ ಹದಿನೈದು ನಿಮಿಷಕ್ಕೆ ಸಿಸ್ಟಮ್ ಪೂರಾ ಕ್ರ್ಯಾಶ್ ಆಗುತ್ತೆ ಒಂದೊಂದ್ ಕಡೆ.
को डिस्टर्बेंस हो रहा है और सिस्टम बंद हो जा रहा है एक साथ।
ಇಲ್ಲಿ ಥಿಂಕ್ ಮಾಡಬೇಕಾಗಿರೋ ವಿಷಯ ಏನಂದ್ರೆ, ಈ ತರಹದ ಎಕ್ಸಾಮ್ಗಳಲ್ಲಿ ಒಂದೊಂದು ಸೆಕೆಂಡ್ ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಆದ್ರೆ ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ವೇಸ್ಟ್ ಆದ್ರೆ ಹೇಗಾಗಬಾರ್ದು ಫ್ರೆಂಡ್ಸ್. ಕೆಲವೊಂದು ಎಕ್ಸಾಮ್ ಸೆಂಟರ್ಗಳಲ್ಲಿ ಪೂವರ್ ಕ್ವಾಲಿಟಿ ಆಗಿರುವಂತಹ ಮೌಸ್ಗಳನ್ನ ಪ್ರೊವೈಡ್ ಮಾಡಿರ್ತಾರೆ. ಯಾವ್ದಾದ್ರು ಒಂದು ಆಪ್ಷನ್ ಅನ್ನ ಕ್ಲಿಕ್ ಮಾಡಬೇಕಾದ್ರೆ ಮೂರರಿಂದ ನಾಲ್ಕು ಸಾರಿ ಕ್ಲಿಕ್ ಮಾಡುವಂತ ಪರಿಸ್ಥಿತಿ ಎದುರಾಗಿರುತ್ತೆ ಸ್ಟೂಡೆಂಟ್ಸ್ಗಳಿಗೆ.
माउस पे चार बार क्लिक करो तब जाके वो क्लिक हो रहा है।
ಈ ಒಂದು ಮೌಸ್ ಪ್ರಾಬ್ಲಮ್ ಅನ್ನ ಸ್ಟೂಡೆಂಟ್ಸ್ಗಳು ಹೋಗಿ ಮ್ಯಾನೇಜ್ಮೆಂಟ್ಗೆ ಹೇಳಿದ್ರೆ ಅವರು ಒಂದು ಹೊಸದಾದ ಮೌಸ್ ಕೂಡ ಕೊಡೋದಕ್ಕೆ ಅಗ್ರಿ ಆಗೋದಿಲ್ಲ.
आप जबरदस्ती कर रहे हैं भाई, जब मौत खराब है वहाँ पर आप लोग से बोल रहे हैं।
कौन बोलते हैं माउस खराब है?
सर अरे भाई, अरे तीन तीन बार चार चार बार बोल रहे हैं हम लोग कि चेंज करिए, माउस भी चेंज नहीं कर रहे हैं ये लोग।
ಎಕ್ಸಾಮ್ ಅಲ್ಲಿ ಮ್ಯಾಥ್ಸ್ ರಿಲೇಟೆಡ್ ಏನಾದರೂ ಕ್ವಶನ್ ಅನ್ನ ಸಾಲ್ವ್ ಮಾಡೋದಕ್ಕೆ ಪೆನ್ ಅಂಡ್ ಪೇಪರ್ ಅನ್ನ ಪ್ರೊವೈಡ್ ಮಾಡಲಾಗುತ್ತೆ. ಆದ್ರೆ ಅಕಾರ್ಡಿಂಗ್ ಟು the students ಆ ಪೆನ್ ಕೂಡ ಬರೆಯೋದಕ್ಕೆ ಕಷ್ಟ ಆಗ್ತಿರುತ್ತಂತೆ.
ये पेन है, मतलब इससे मोटी तो जब बर्थडे की कैंडल होती है ना वो हैवी आ जाती है।
ಈ ತರಹದ ಇಶ್ಯೂಗಳ ಕಾರಣದಿಂದ ಕೆಲವೊಂದು ಎಕ್ಸಾಮ್ ಸೆಂಟರ್ಸ್ಗಳು ಎಕ್ಸಾಮ್ ಅನ್ನೇ ಕ್ಯಾನ್ಸಲ್ ಮಾಡಿರ್ತಾರೆ. ಕರ್ನಾಟಕದ ಅಡುಕಾಸ ಎಕ್ಸಾಮಿನೇಷನ್ ಸೆಂಟರ್ ಅಲ್ಲಿ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ನಡೆಯುವಂತ ಎಕ್ಸಾಮ್ ಟೆಕ್ನಿಕಲ್ ಇಶ್ಯೂ ಇಂದ ಎಕ್ಸಾಮೇ ಕ್ಯಾನ್ಸಲ್ ಆಗುತ್ತೆ.
ಇದೇ ತರಹ ದೆಹಲಿಯ ಪವನ್ ಗಂಗಾ ಎಜುಕೇಶನ್ ಸೆಂಟರ್ ಅಲ್ಲಿ twenty fourth to twenty six ಟೈಮಲ್ಲಿ ನಡಿಬೇಕಾಗಿರೋ ಎಕ್ಸಾಮ್ ಅಡ್ಮಿನಿಸ್ಟ್ರೇಟಿವ್ ರೀಸನ್ ಇಂದ ಕ್ಯಾನ್ಸಲ್ ಆಗುತ್ತೆ. ಇದಷ್ಟೇ ಅಲ್ಲದೆ ಸ್ಟೂಡೆಂಟ್ಸ್ಗಳ ಪ್ರಕಾರ ಅವರ ಒಂದು ಫಿಸಿಕಲ್ ಕಂಡೀಷನ್ ಬಗ್ಗೆನೂ ಕೂಡ ಕಂಪ್ಲೇಂಟ್ ಅನ್ನ ಮಾಡ್ತಾರೆ. ಕೆಲವೊಂದಷ್ಟು ಸೆಂಟರ್ಗಳಲ್ಲಿ ಫ್ಯಾನ್ ಇರೋದಿಲ್ಲ, ಸರಿಯಾದ ಚೇರ್ಸ್ ಕೂಡ ಇರೋದಿಲ್ಲ, ಚಿಕ್ಕದಾಗಿರುವ ರೂಮ್ಸ್ ಅಂಡ್ ಸೆಂಟರ್ಗಳಲ್ಲಿ ಕುಡಿಯೋದಕ್ಕೆ ನೀರು ಮತ್ತೆ ವಾಶ್ರೂಮ್ಗಳ ಫೆಸಿಲಿಟಿ ಕೂಡ ಇರೋದಿಲ್ವಂತೆ. ಕೆಲವೊಂದಷ್ಟು ಎಕ್ಸಾಮ್ ಸೆಂಟರ್ಗಳ ಫೋಟೋಸ್ ಅನ್ನ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು. ಅಂಡ್ ಕೆಲವೊಂದಷ್ಟು ಎಕ್ಸಾಮ್ ಸೆಂಟರ್ಗಳು ಸ್ಟೂಡೆಂಟ್ಸ್ಗಳಿಗೆ ಅನ್ಸೇಫ್ ಆಗಿರುವಂತಹ ಜಂಗಲ್ ತರ ಇರುವ ಪ್ರದೇಶದಲ್ಲಿ ಲೊಕೇಟ್ ಅನ್ನ ಮಾಡಿರ್ತಾರೆ.
ये ये जो दिख रहा है आपको, ये जंगल लग रहा होगा, पर जंगल नहीं है। सच्चाई तो ये है, ये S S C का एग्जाम सेंटर है।
ये देखिए, प्रयागराज से हम तीन सौ किलोमीटर दूर S S C का पेपर देने आए थे। खेत के बीचों बीच सेंटर किसी का मकान था, उसको ये लोग सेंटर बना दिए हैं। बिल्कुल वहाँ वहाँ से स्टेशन से सात आठ किलोमीटर की दूरी ये सेंटर था, जहाँ से कोई ऑटो ऑटो कोई साधन नहीं मिल रहे थे।
ಒಂದು ಎಕ್ಸಾಮ್ ಸೆಂಟರ್ನ ಗ್ರೌಂಡ್ ಫ್ಲೋರ್ ಅಲ್ಲಿ ಅನ್ನೋನ್ ಪರ್ಸನ್ ಇದ್ರೆ ಫಸ್ಟ್ ಫ್ಲೋರ್ ಅಲ್ಲಿ ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡ್ತಿರ್ತಾರೆ. ಮತ್ತೊಂದು ಎಕ್ಸಾಮ್ ಸೆಂಟರ್ನ ಪಕ್ಕದಲ್ಲಿ ಡಿ ಜೆ ಪ್ಲೇ ಆಗ್ತಾ ಇರುತ್ತೆ. ನೀವೇ ಹೇಳಿ, ಈ ತರಹದ ಡಿಸ್ಟರ್ಬೆನ್ಸ್ ಇದ್ರೆ ಸ್ಟೂಡೆಂಟ್ಸ್ಗಳು ಎಕ್ಸಾಮ್ ಅನ್ನ ಬರೆಯೋದಕ್ಕೆ ಸಾಧ್ಯನಾ? ಈ ಒಂದು ಸಿಚುವೇಶನ್ ಸ್ಟೂಡೆಂಟ್ಸ್ಗಳ ಮೈಂಡ್ ಸೆಟ್ ರೀತಿಯಿಂದ ತಿಳಿದು ನೋಡಿದ್ರೆ ದಿನದಲ್ಲಿ ಹತ್ತರಿಂದ ಹನ್ನೆರಡು ಗಂಟೆಗಳ ಕಾಲ ಸ್ಟಡಿ ಮಾಡ್ತಿರ್ತಾರೆ. ಕೆಲವೊಂದಷ್ಟು ಜನ ತಿಂಗಳುಗಟ್ಟಲೆ ಓದಿದ್ರೆ ಕೆಲವೊಂದಷ್ಟು ಜನ ವರ್ಷಗಟ್ಟಲೆ ಪ್ರಿಪೇರ್ ಆಗ್ತಿರ್ತಾರೆ. ಆ ಪ್ರತಿಯೊಂದು ರಾತ್ರಿ ಹಗಲಿನ ಪರಿಶ್ರಮ ಕೇವಲ ಒಂದು ಎಕ್ಸಾಮ್ಗೋಸ್ಕರ. ಆದ್ರೆ ಫೈನಲ್ ಆಗಿ ಎಕ್ಸಾಮ್ ಅಲ್ಲೇ ಈ ತರಹದ ಮಿಸ್ಲೀಡಿಂಗ್ ಆದ್ರೆ ಒಂದ್ಸಾರಿ ಥಿಂಕ್ ಮಾಡಿ ನೋಡಿ ಯಾವ ತರ ಫೀಲ್ ಆಗುತ್ತೆ ಅಂತ. ಇದರಿಂದ ನಾನು ನಿಮಗೆ ಒಂದು ಸಿಂಪಲ್ ಅಂಡ್ ಜರೂರಿ ಅಡ್ವೈಸ್ ಕೊಡಬಲ್ಲೆ. ಲೈಫಲ್ಲಿ ಯಾವಾಗಲೂ plan B and plan C ಇಟ್ಕೊಳ್ಳೇಬೇಕು. ಈ ತರಹದ ಯಾವುದೇ ಒಂದು ಎಕ್ಸಾಮ್ ಇಂದ ನಿಮ್ಮ ಫ್ಯೂಚರ್ ಅನ್ನ ನೀವು ಕನಸು ಕಾಣ್ತಿದ್ರೆ ಇವತ್ತಿಗೆ ನಿಲ್ಲಿಸಿ. ಎನಿ ಟೈಮ್ ಒಂದು ಬ್ಯಾಕಪ್ ಪ್ಲಾನ್ ಅನ್ನ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಸೊ ಯಾರಿಗಾದ್ರೂ ಕಂಟೆಂಟ್ ಕ್ರಿಯೇಟಿಂಗ್, ವೆಬ್ಸೈಟ್ ಡಿಸೈನಿಂಗ್ ಈ ತರಹದಂತಹ ಕೋರ್ಸ್ಗಳು ಬೇಕಾದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಅನ್ನ ಮಾಡ್ಬೋದು. ನಾನು ನಿಮಗೆ ಒಂದು ಒಳ್ಳೆ ಕೋರ್ಸ್ ಅನ್ನ ಪ್ರೊವೈಡ್ ಮಾಡುವಲ್ಲಿ ಹೆಲ್ಪ್ ಮಾಡಬಲ್ಲೆ. ಅಂಡ್ ವಾಪಸ್ ಬರೋಣ ಈ ಒಂದು S S C phase thirteen exam ನ ಮಿಸ್ಲೀಡಿಂಗ್ ಬಗ್ಗೆ. ಅಕಾರ್ಡಿಂಗ್ ಟು the students, ಅಲ್ಲಿ ಇರುವಂತಹ ಸ್ಟಾಫ್ಸ್ಗಳು ಯಾರು ಕೂಡ ಪ್ರೊಫೆಷನಲ್ ಆಗಿ ಇರೋದಿಲ್ಲ, ಎಲ್ಲರೂ ಕೂಡ ಅನ್ಪ್ರೊಫೆಷನಲ್ ಆಗಿರ್ತಾರೆ. ಇನ್ವಿಜಿಲೇಟರ್ಸ್ ಎಕ್ಸಾಮ್ ಕಂಡಕ್ಟ್ ಮಾಡೋ ಟೈಮಲ್ಲಿ ಫೋನನ್ನು ಯೂಸ್ ಮಾಡ್ತಿರ್ತಾರೆ, ರೀಲ್ಸ್ ಅನ್ನ ಸ್ಕ್ರೋಲ್ ಮಾಡ್ತಿರ್ತಾರೆ.
इन्विजिलेटर को बहुत मतलब खराब बिहेवियर था, उन्हें ये भी नहीं पता था कि एग्जाम स्टार्ट होने के बाद नहीं बातें करें आपस में, वो आपस में बातें कर रहे हैं एग्जाम के टाइम पे भी।
ಮತ್ತೊಂದು ಕಡೆ ಇನ್ವಿಜಿಲೇಟರ್ಸ್ ಪ್ರೆಸೆಂಟೇ ಇರೋದಿಲ್ಲ. ಒಂದು ಶಾಕಿಂಗ್ ನ್ಯೂಸ್ ಏನಂದ್ರೆ, ಬೈ ಚಾನ್ಸ್ ಏನಾದ್ರೂ ಸ್ಟೂಡೆಂಟ್ಸ್ಗಳು ಈ ಒಂದು ಮಿಸ್ಲೀಡಿಂಗ್ ಬಗ್ಗೆ ಕಂಪ್ಲೇಂಟ್ ಅನ್ನ ರೇಸ್ ಮಾಡಕ್ ಹೋದ್ರೆ ಅವರ ಒಂದು ಬಾಯಿ ಮುಚ್ಚಿಸೋದಕ್ಕೆ ಬೌನ್ಸರ್ಗಳನ್ನ ಅಲಾಟೆಡ್ ಮಾಡಿರ್ತಾರೆ ಎಕ್ಸಾಮ್ ಸೆಂಟರ್ಸ್ಗಳಲ್ಲಿ.
बाउंसर बुलाकर बच्चे का सिर फोड़ा गया अगर उसने किसी बात का कुछ विरोध किया गया।
आज के एग्जाम में यहाँ पर हमारे एक साथी को बहुत ज्यादा मारा गया, ये देखिए आप।
ಜನರಲಿ ಈ ತರಹದ ಎಕ್ಸಾಮ್ಸ್ಗಳನ್ನ ನಾವು ಅಪ್ಲೈ ಮಾಡಬೇಕಾದ್ರೆ ನಮಗೆ ಬೇಕಾದ ಪ್ಲೇಸಲ್ಲಿ ಎಕ್ಸಾಮ್ ಸೆಂಟರ್ಸ್ಗಳನ್ನ ಚೂಸ್ ಮಾಡೋದಕ್ಕೆ ಪ್ರಿಫರೆನ್ಸ್ ಅನ್ನ ಕೊಟ್ಟಿರ್ತಾರೆ, like a first preference, second preference and so on. ಆದ್ರೆ ಈ ಎಕ್ಸಾಮ್ ಅಲ್ಲಿ ಹಾಗಾಗಿರ್ಲಿಲ್ಲ. ಒಬ್ಬ ಸ್ಟೂಡೆಂಟ್ ಪ್ರಕಾರ ಆತ ಎಕ್ಸಾಮ್ ಸೆಂಟರ್ ಅನ್ನ ಚೂಸ್ ಮಾಡಿದ್ದು ದೆಹಲಿ ಅಂಡ್ ನೋಯ್ಡಾ.
ಆದ್ರೆ ಅವನ ಎಕ್ಸಾಮ್ ಸೆಂಟರ್ ಲೊಕೇಟ್ ಆಗಿದ್ದು ಹರಿಯಾಣಾಗೆ. ಕಾನ್ಪುರದ ಒಬ್ಬ ವಿದ್ಯಾರ್ಥಿಗೆ ಕರ್ನಾಟಕದ ಸೆಂಟರ್ ಭಾಗದಲ್ಲಿ ಎಕ್ಸಾಮ್ ಸೆಂಟರ್ ಲೊಕೇಟ್ ಆಗಿರುತ್ತೆ. ಇಲ್ಲ ಅಂದ್ರೂ ಆತನ ಮನೆಯಿಂದ ಎರಡ್ ಸಾವಿರ ಕಿಲೋಮೀಟರ್ ದೂರದಲ್ಲಿ. ಪಾಪ ಆ ಸ್ಟೂಡೆಂಟ್ ಅಷ್ಟು ದೂರ ಪ್ರಯಾಣ ಮಾಡಿ ಎಕ್ಸಾಮ್ ಸೆಂಟರ್ಗೆ ಬಂದ್ರೆ ಎಕ್ಸಾಮ್ ಸೆಂಟರ್ನ ನೋಟಿಸ್ ಬೋರ್ಡಲ್ಲಿ ಎಕ್ಸಾಮ್ ಕ್ಯಾನ್ಸಲ್ಡ್ ಅಂತ ನೋಟಿಸ್ ನೋಡ್ತಾನೆ. ಈ ಎಲ್ಲವನ್ನು ನೋಡಿದ್ರೆ ಮೈಂಡಲ್ಲಿ ಬರುವ ಪ್ರಶ್ನೆ ಒಂದೇ, ಇದಕ್ಕೆಲ್ಲ ಜವಾಬ್ದಾರಿ ಯಾರು? ಈ ಒಂದು S S C exam ಅನ್ನ ಕಂಡಕ್ಟ್ ಮಾಡೋದಕ್ಕೆ ಕಾಂಟ್ರಾಕ್ಟ್ ಅನ್ನು ತೆಗೆದುಕೊಂಡಿರುವಂತಹ Eduquity Career Technologiesಗೆ ಸ್ಟೂಡೆಂಟ್ಸ್ಗಳು ಬ್ಲೇಮ್ ಮಾಡ್ತಾರೆ. ಇಲ್ಲಿ ಸತ್ಯ ಏನಂದ್ರೆ ಎಸ್ ಎಸ್ ಸಿಗೆ ಯಾವುದೇ ರೀತಿಯಾದ ಸ್ವಂತವಾದ ಒಂದು ಸಾಫ್ಟ್ವೇರ್ ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡೋದಕ್ಕೆ. ಈ ರೀಸನ್ ಇಂದ ಈ ತರಹದ ಕಂಪನಿಗಳ ಹೆಲ್ಪ್ ಇಂದ ಈ ಒಂದು ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡ್ತಾರೆ. ಈ ತರಹದ ಎಲ್ಲ ಕಂಪನಿಗಳನ್ನ ವೆಂಡರ್ ಕಂಪನೀಸ್ ಅಂತ ಕರೀತಾರೆ. Because biometrics, centres and ಈ ತರಹದ ಎಲ್ಲ ಲಾಜಿಸ್ಟಿಕ್ಸ್ ಅನ್ನ ಇವರು ಹ್ಯಾಂಡಲ್ ಮಾಡೋ ರೀಸನ್ ಇಂದ ಇವ್ರಿಗೆ ಒಂದು ಕಾಂಟ್ರಾಕ್ಟ್ ಕೊಟ್ಟು ಈ ಒಂದು ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡ್ತಿರ್ತಾರೆ. ಯಾವ ಒಂದು ಸ್ಟೂಡೆಂಟ್ ನ ಎಕ್ಸಾಮ್ ಯಾವ ಒಂದು ಸೆಂಟರ್ ಅಲ್ಲಿ ಆಗ್ಬೇಕು ಎಂಬುದನ್ನೆಲ್ಲ ಈ ಒಂದು ಕಂಪನಿಗಳೇ ಡಿಸೈಡ್ ಮಾಡ್ತಿರ್ತಾರೆ. ಈ ಹಿಂದೆ ಈ ಒಂದು ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡೋ ಕಾಂಟ್ರಾಕ್ಟ್ ಟಾಟಾ ಕನ್ಸಲ್ಟೆನ್ಸಿ ಸರ್ವಿಸಸ್ ಅಂದ್ರೆ ಟಿ ಸಿ ಎಸ್ ಕಡೆ ಇರುತ್ತೆ. ಆದ್ರೆ ಈ ಒಂದು ಕಾಂಟ್ರಾಕ್ಟ್ ಅನ್ನ ಏಪ್ರಿಲ್ ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ಬೇರೊಂದು ಕಂಪನಿಗೆ ಶಿಫ್ಟ್ ಮಾಡಲಾಗುತ್ತೆ. ಅದುವೇ Eduquity Career Technologies. ಈ ತರಹದ ಮಿಸ್ಲೀಡ್ ಅನ್ನ ಎಲ್ಲ ನೋಡಿದ ಸರ್ಕಾರ ಕೂಡ ಸೈಲೆಂಟ್ ಆಗಿ ಇರುತ್ತೆ. ಅಪೋಸಿಷನ್ ಲೀಡರ್ ಆದಂತಹ ರಾಹುಲ್ ಗಾಂಧಿ ಅವರು ಟ್ವಿಟರ್ ಅಲ್ಲಿ ಪೋಸ್ಟ್ ಮಾಡಿ ಮೋದಿಜಿ ಅವರ ಫೇಲ್ಯೂರ್ ಬಗ್ಗೆ ಹೇಳ್ತಾರೆ. ಆದ್ರೆ ಈ ಒಂದು ವಿಡಿಯೋ ಕೇವಲ ಒಂದು ಎಕ್ಸಾಮ್ ನ ಪ್ರೊಟೆಸ್ಟಿಗಲ್ಲ, ತುಂಬಾ ವರ್ಷಗಳಿಂದ ಆಗ್ತಾ ಇರುವಂತಹ ಎಕ್ಸಾಮ್ಸ್ಗಳ ಇರ್ರೆಗ್ಯುಲಾರಿಟೀಸ್ಗಳ ಬಗ್ಗೆ, U P S C exam ನ ಪೇಪರ್ ಲೀಕ್ಸ್, ಬ್ಯಾಂಕಿಂಗ್ ಫೀಲ್ಡ್ ಅಲ್ಲಿ I B P S scams, railway department ಅಲ್ಲಿ ಆರ್ ಆರ್ ಬಿ ಪ್ರೊಟೆಸ್ಟ್. ಕೊನೆಯದಾಗಿ ನನ್ನದೊಂದು ಅನಿಸಿಕೆ ಅಂಡ್ ಸ್ಟೂಡೆಂಟ್ಸ್ ಗಳ ಡಿಮಾಂಡ್ ಕೂಡ ಹೌದು. ಸಾಧ್ಯ ಆದ್ರೆ ಕಾಂಟ್ರಾಕ್ಟ್ ಅನ್ನ ವಾಪಸ್ ಮಾಡಿ ಅಥವಾ ಎಸ್ ಎಸ್ ಸಿಗಾಗಿ ಒಂದು ಸ್ವಂತ ಸಾಫ್ಟ್ವೇರ್ ಅನ್ನ ಬಿಲ್ಡ್ ಮಾಡಿ. ಗೌರ್ಮೆಂಟ್ಗೆ ಇದೇನು ದೊಡ್ಡದಾದಂತ ಕೆಲಸ ಅಲ್ಲ ಅಂಡ್ ಸರ್ಕಾರದ ದುಡ್ಡು ಕೂಡ ಉಳಿಯುತ್ತೆ. ಅಂಡ್ ಸ್ಟೂಡೆಂಟ್ಸ್ಗಳಿಗೂ ಒಂದು ಮಾತು, at the end of the day ಒಂದು ಎಕ್ಸಾಮ್ ನಿಮ್ಮ ಜೀವನವನ್ನು ಬದಲಾಯಿಸೋದಿಲ್ಲ ಅಂಡ್ ಎಲ್ಲವೂ ಆ ಒಂದು ಎಕ್ಸಾಮ್ ಅಲ್ಲ. That's why never give up. ಧನ್ಯವಾದ.